ನಾಯಕನಹಟ್ಟಿ ಹೋಬಳಿಯ ನೇರಲಗುಂಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ S D M C ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಿತು. S D M C ನೂತನ ಅಧ್ಯಕ್ಷರಾಗಿ ಸುರೇಶ್ ಹಾಗೂ ಉಪಾಧ್ಯಕ್ಷರಾಗಿ ಕಾವ್ಯ ಹರೀಶ್ ರವರನ್ನು ಸರ್ವ ಸದಸ್ಯರು ಒಮ್ಮತದಿಂದ ಆಯ್ಕೆ ಮಾಡಲಾಯಿತು. ನಂತರ ನೂತನ S D M C ಅಧ್ಯಕ್ಷ ಸುರೇಶ್ ಮಾತನಾಡಿ, ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ S D M C ಉಪಾಧ್ಯಕ್ಷೆ ಕಾವ್ಯ ಹರೀಶ್, ಮುಖ್ಯೋಪಾಧ್ಯಾಯರು ಕೆ ನಾಗವೇಣಿ, ಶಿಕ್ಷಕರಾದ ರಾಜೇಶ್ವರಿ, ಶ್ರುತಿ, ಹಸೀನಾ ಬೇಗಂ, ಸುಪ್ರೀತಾ, ಶಿಕ್ಷಕ ವೆಂಕಟೇಶ್, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ ಜಯರಾಜಣ್ಣ, ಎ S D M C ಸದಸ್ಯ ಸುರೇಶ್, ದಯಾನಂದ್, ವಿರೂಪಾಕ್ಷಪ್ಪ ಕಾಟಯ್ಯ, ಸುರೇಶ್ T Thippeswamy, Anand, Harish Battayanatti, Thippaiah, K M S P P I P L ಸಂಯೋಜಕ ಮರಿಪಾಲಯ್ಯ, ಮಮತಾ ಮುಂತಾದವರು ಇತರರು ಇದ್ದರು.
ನನ್ನ ಉಪಾಧ್ಯಕ್ಷ ಸ್ಕೂಲಿನ ಎಲ್ಲರಿಗೂ, ಶಿಕ್ಷಕರಿಗೂ ಧನ್ಯವಾದಗಳು. ನಾನು ಮುಖ್ಯವಾಗಿ ಸ್ಕೂಲಲ್ಲಿ ಸ್ವಚ್ಛವಾಗಿರ್ಬೇಕಂತಂದು ಎಲ್ಲ ಅಪ್ಪಣೆ ಕೊಡ್ತಿದ್ದೀನಿ. ಇದು ಎಲೆಕ್ಷನ್ ಆಗುತ್ತೆ ಅಂದರೆ ನನಗೆ ನಂಬೋಕ್ಕಾಗ್ತಿಲ್ಲ, ಆದರೂ ಹೇಳ್ತಿದ್ದೀನಿ. ನನ್ನ ಅಭ್ಯಾಸದಲ್ಲಿ ನನ್ನ ಅಧ್ಯಕ್ಷರಿಗೆಲ್ಲರಿಗೂ ನಮಸ್ಕಾರ.